ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಹೆಂಗದಿರಿ? ಆರಾಮದಿರಿ ಅನ್ಕೊಂಡ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನೀವು ನೋಡಾಕತ್ತಿದ್ದ ಮುಧೋಳದ ಛತ್ರಪತಿ ಶಿವಾಜಿ ಮಹಾರಾಜ್ ಶಿವಾಜಿ ಸರ್ಕಲ್ನ ನೋಡಾಕತ್ತೀರಿ. ಇಲ್ಲಿಂದ ನಾನೀಗ ರಾಯರ ಮಠಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನಮ್ಮ ಊರಿನ ರಾಯರ ಮಠ ಯಾವ ಥರ ಐತಿ, ಹಂಗೆ ಅಲ್ಲಿ ಯಾವ ಥರ ರಾಯರ ಪೂಜೆನ ಆಗ್ತೈತಿ, ರಾಯರಿಗೆ ಯಾವ ಥರ ಅಲಂಕಾರವನ್ನು ಮಾಡ್ತಾರ ಅನ್ನೋದನ್ನು ಈ ವಿಡಿಯೋದಾಗ ನೋಡ್ರಿ. ಈಗ ರಾಯರ ಮಠವನ್ನು ನೋಡಾಕತ್ತೀರಿ. ರಾಯರಿಗೆ ಇನ್ನೂ ಪೂಜೆನ ಆಗಿಲ್ಲ. ಸೊ ರಾಯರ ಪೂಜೆ ಆದಮೇಲೆ ಯಾವ ಥರ ಅಲಂಕಾರವನ್ನು ಮಾಡ್ತಾರಂತ ನೀವು ಈ ವಿಡಿಯೋದಾಗ ನೋಡ್ಬೋದು. ಇದು ರಾಯರ ಮಠದ ತೇರು. ಈಗ ನೋಡ್ರಿ, ರಾಯರ ಪೂಜೆ ಆಗೈತಿ. ಸೊ ಈ ಥರ ಅಲಂಕಾರ ಮಾಡ್ಯಾರ. ಸೇಮ್ ಮಂತ್ರಾಲಯದಾಗ ಯಾವ ಥರ ರಾಯರಿಗೆ ಅಲಂಕಾರವನ್ನು ಮಾಡಿರ್ತಾರ, ಅದ ಸೇಮ್ ನಾವಿಲ್ಲೇ ರಾಯರ ಅಲಂಕಾರವನ್ನು ನೋಡ್ಬೋದು ನಮ್ಮ ಊರಿನಲ್ಲಿ ಸಹ. ನಾವು ಊರಿಗೆ ಹೋದ್ಮೇಲೆ ನಮ್ಮ ಅವ್ವ ಹೇಳಿದ್ರು ರಾಯರ ವ್ರತ ಮಾಡಾಕತ್ತೀನಂತಂದ. ಹಾಗಾಗಿ ಇದು ನಮ್ಮ ವಾರದ ಕೊನೆಯ ವಾರ ಆಗಿತ್ತು. ಅದಕ್ಕಾಗಿ ನಾವು ಏನು ಮಾಡಿದ್ವಿ, ರಾಯರ ಮಠಕ್ಕೆ ಹೋಗಿ ಈಗ ಪೂಜೆನ ಮಾಡ್ಸಾಕತ್ತೀವಿ. ನೋಡಾಕತ್ತಿರ್ಬೋದು, ಈಗ ಪೂಜೆ ಮಾಡಾಕತ್ತಾರಲ್ಲೇ. ಇನ್ನು ನಾವು ಅಲ್ಲಿಂದ ಹೋಗಿದಂದ್ರೆ ಹನುಮಂತನ ಗುಡಿಗೆ ಹೋದ್ವಿ. ಈಗ ನೋಡಾಕತ್ತಿರ್ಬೋದು ನೀವು ಮುಧೋಳದಾಗಿರುವ ಹನುಮಂತನ ಗುಡಿ ಇದು. ಸೊ ಎಲ್ಲರೂ ಹನುಮಾನ್ ಅಂತಾರೆ, ನಮ್ಮ ಊರ ಕಡೆ ನಮ್ಮ ಲ್ಯಾಂಗ್ವೇಜ್ಲೇ ಹೇಳ್ಬೇಕಂದ್ರೆ ಹನುಮಂತನ ಅಂತ ಕರೀತಾರೆ. ಹನುಮಂತನ ಗುಡಿಗೆ ಹೋದ್ವಿ. ಸೊ ನೋಡಾಕತ್ತಿರ್ಬೋದು, ದೇವ್ರದ್ದು ಪೂಜೆ ಈ ಥರ ಆಗೈತಿ. ಇಷ್ಟು ನಂದು ಇದು ಮಿನಿ ಬ್ಲಾಗ್ ಆಗಿತ್ತು. Thank you so much.